ಮೊದಲನೆಯ ಪ್ರಶ್ನೆ, ಹರಪ್ಪ ಸಂಸ್ಕೃತಿಯು ಯಾವ ಯುಗಕ್ಕೆ ಸೇರಿದೆ? ಆಪ್ಷನ್ ಎ ಕಬ್ಬಿಣ ಯುಗ, ಆಪ್ಷನ್ ಬಿ ಕಂಚಿನ ಯುಗ, ಆಪ್ಷನ್ ಸಿ ಹಳೆ ಶಿಲಾಯುಗ, ಆಪ್ಷನ್ ಡಿ ಹೊಸ ಶಿಲಾಯುಗ. ಸರಿಯಾದ ಉತ್ತರ ಆಪ್ಷನ್ ಬಿ ಕಂಚಿನ ಯುಗ. ಎರಡನೆಯ ಪ್ರಶ್ನೆ, ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಮಲಪ್ರಭಾ ನದಿ, ಆಪ್ಷನ್ ಸಿ ಘಟಪ್ರಭಾ ನದಿ, ಆಪ್ಷನ್ ಡಿ ದೋಣಿ ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ದೋಣಿ ನದಿ. ಮೂರನೆಯ ಪ್ರಶ್ನೆ, MALAYALAM ಈ ಶಬ್ದವನ್ನು ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಓದಿದಾಗ ಒಂದೇ ರೀತಿ ಉಚ್ಚಾರ ಆಗುತ್ತದೆ. ಈ ರೀತಿಯ ಶಬ್ದಗಳಿಗೆ ಇಂಗ್ಲಿಷ್ನಲ್ಲಿ ಏನೆಂದು ಕರೆಯುತ್ತಾರೆ? Option A palindrome, option B silent word, option C emotional word, option D synonym word. ಸರಿಯಾದ ಉತ್ತರ ಆಪ್ಷನ್ ಎ ಪಾಲಿಂಡ್ರೋಮ್.